ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ನಿಮಗೆ ಬಹಳ ಅದ್ಭುತ. ದೇವಿ ನಿಮಗೆ ಸರ್ವಸಿದ್ಧಿಯನ್ನು ಕೊಡುವಂತಹ ಒಂದು ಶಕ್ತಿಯನ್ನು ಹೊಂದಿರ್ತಾಳೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡ್ತಾಳೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ದೇವಿಯ ಒಂದು ಸ್ವರೂಪ ಎಲ್ಲರಿಗೂ ತಿಳಿದಂಗೆ ಒಂಬತ್ತು ಅವತಾರಗಳು ನವರಾತ್ರಿ ಅಂತ ಹೇಳಿ ನಾವು ಕರಿತೀವಿ. ನವರಾತ್ರಿಯಲ್ಲಿ ಒಂಬತ್ತು ಅವತಾರಗಳನ್ನ ತಗೊಂಡು ಮಹಾದುರ್ಗೆಯಾಗಿ ಮೆರೀತಾಳೆ. ಇನ್ನು ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗ, ಚಾಮುಂಡ ಅಂತೇಳಿ ಸಪ್ತಮಾತೃಕೆಯಾಗಿ ಇಡೀ ವಿಶ್ವವನ್ನೇ ಕಾಪಾಡ್ತಾಳೆ. ಅಂತಹ ಭೂಮಂಡಲವನ್ನು ರಕ್ಷಿಸುವಂಥ ದೇವಿ, ಆ ಒಂದು ಶಕ್ತಿ ನಿಮ್ಮ ಮನೆಯಲ್ಲಿ ಬರಬೇಕು ಅಂತ ಹೇಳಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲಸ ಇದೆ. ಅದನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ದೇವಿ ಉತ್ತರವನ್ನು ಕೊಡ್ತಾಳೆ. ಆ ಒಂದು ಉತ್ತರವನ್ನು ನೀವು ಪಡಿಬೇಕಾದ್ರೆ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ಮಾಡಬೇಕು. ನೀವು ಏನು ಮಾಡಬೇಕು? ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ದಿನ ಅಥವಾ ಅಷ್ಟಮಿಯ ದಿನ ಅಥವಾ ಯಾವುದಾದ್ರೂ ಒಂದು ಒಳ್ಳೆಯ ಶುಕ್ರವಾರದ ದಿನ ವಿಶೇಷವಾಗಿ ಅದ್ಭುತ ಶಕ್ತಿ ಇರುವಂತಹ ಒಂದು ತ್ರಿಶೂಲವನ್ನು ನಾವು ನಿಮಗೆ ಕೊಡ್ತೇವೆ. ಆ ತ್ರಿಶೂಲವನ್ನು ತಗೊಂಡೋಗಿ ಆ ತ್ರಿಶೂಲವನ್ನು ತಗೊಂಡು ಹೋಗಿ ಚೆನ್ನಾಗಿ ಲಿಂಬೆಹಣ್ಣಿನಲ್ಲಿ ಅದನ್ನು ಚೆನ್ನಾಗಿ ತೊಳೆದು ಹಾಲಿನಲ್ಲಿ ಅಭಿಷೇಕ ಮಾಡಿ ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳನ್ನೆಲ್ಲ ಇಟ್ಟು ನಾವು ಕೊಡುವಂತಹ ಒಂದು ಗುಪ್ತವಾಗಿರ್ತಕ್ಕಂಥ ಮಂತ್ರ, ತಂತ್ರವಿದ್ಯೆಯಲ್ಲಿ ಬರುವಂತಹ ಮಹಾಮಂತ್ರ, ಆ ಮಂತ್ರವನ್ನು ಹೇಳಿ ಆ ತ್ರಿಶೂಲವನ್ನು ನೀವು ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ದೇವಿನೇ ಬಂದು ಹೇಳಿಬಿಡ್ತಾಳೆ. ಅಷ್ಟು ಶಕ್ತಿ, ಅಷ್ಟು ಪವರ್ಫುಲ್ಲು ಆ ತ್ರಿಶೂಲಕ್ಕಿದೆ. ಹೇಗೆ ಗುರುಗಳೇ ತ್ರಿಶೂಲಕ್ಕೆ ಅಷ್ಟೊಂದು ಪವರು ಅಂತ ಕೇಳೋದಾದರೆ, ಆ ತ್ರಿಶೂಲಕ್ಕೆ ಅಷ್ಟಭೈರವಿ ಜಪ ಮಾಡಿ, ವಿಶೇಷವಾಗಿರ್ತಕ್ಕಂಥ ಅದ್ಭುತ ಹೋಮವನ್ನು ಮಾಡಿ, ಆ ಒಂದು ತ್ರಿಶೂಲಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ, ದಿಗ್ಬಂಧನ ಶಕ್ತಿ ಅಂತ ಹೇಳ್ತೀವಿ, ಆ ಥರ ಶಕ್ತಿಯನ್ನು ಕೊಟ್ಟು ಅದನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ಇದು ಮೊದಲನೇದು. ಎರಡನೇದಾಗಿ, ನಾವು ಯಾರಿಗೂ ಕೂಡ ಇದನ್ನು ಕೊಡ್ತಾ ಇರಲಿಲ್ಲ. ದೇವಿಯ ಒಂದು ಪ್ರೇರೇಪಣೆ ಬಂತು, ಒಂದಷ್ಟು ಜನಗಳಿಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಆ ತ್ರಿಶೂಲವನ್ನು ಪ್ರತಿಯೊಬ್ಬರಿಗೂ ಕೂಡ ಇವಾಗ ನಾವು ಕೊಡ್ತಾ ಇದ್ದೀವಿ. ಸೊ ಆ ಒಂದು ತ್ರಿಶೂಲವನ್ನು ತಗೊಂಡು ನಾವು ಕೊಡುವಂತಹ ಮಂತ್ರವನ್ನು ಹೇಳಿ ಸಿದ್ಧಿ ಮಾಡಿಕೊಂಡು ಆ ಒಂದು ತ್ರಿಶೂಲವನ್ನು ನೀವು ಯಾವುದೇ ಒಂದು ವಸ್ತುವಿನ ಮೇಲೆ ಇಟ್ಟರೆ ಅಥವಾ ನೀವು ಅದನ್ನು ಇಟ್ಕೊ ಹಿಡ್ಕೊಂಡ್ರೆ ನಿಮಗೆ ಸಾಕ್ಷಾತ್ ಅದ್ಭುತವಾಗಿರ್ತಕ್ಕಂಥ ಅನುಭವ ಆಗಿರುತ್ತೆ. ಸಾಕಷ್ಟು ಜನ ತೊಗೊಂಡು ಹೋಗಿರ್ತಕ್ಕಂಥವ್ರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಗುರುಗಳೇ ಅಂತ ಹೇಳಿದ್ದಾರೆ. ಅವನ್ನೆಲ್ಲ ಫೋನ್ ಕಾಲ್ ನಾನು ಮಾತಾಡ್ಸಿದ್ದೀನಿ ಬೇರೆ ನಮ್ಮ ಮಾಧ್ಯಮಗಳಲ್ಲೆಲ್ಲ. ಆದರೆ ಇವತ್ತಿನ ದಿವಸ ನಮ್ಮ ಈ ಒಂದು ಮಾಧ್ಯಮದಲ್ಲಿ ಈ ವಿಚಾರವನ್ನು ನಿಮಗೆ ಖಂಡಿತವಾಗ್ಲೂ ಹೇಳಬೇಕಾಗಿತ್ತು. ಆದರೆ ಈ ತ್ರಿಶೂಲಗಳು ತುಂಬ ಜಾಸ್ತಿ ಏನಿಲ್ಲ, ತುಂಬ ಕಡಿಮೆ ಪ್ರಮಾಣದಲ್ಲಿದೆ. ಯಾಕಂದರೆ ಅದಕ್ಕೆಲ್ಲ ಸಾಕಷ್ಟು ಸಿದ್ಧಿಗಳನ್ನ ಮಾಡಬೇಕಾಗತ್ತೆ, ಜಪಗಳನ್ನ ಮಾಡಬೇಕಾಗತ್ತೆ. ಆದ್ದರಿಂದ ಒಂದಷ್ಟು ಯಾರು ಬೇಕೇ ಬೇಕು, ನನಗೆ ಅನುಕೂಲ ಆಗಬೇಕು ಅಂತಕ್ಕಂಥವ್ರು ಇದ್ದವರು ಬಂದು ಈ ಒಂದು ತ್ರಿಶೂಲವನ್ನು ಪಡ್ಕೋಬೋದು. ಇನ್ನು ಹೆಚ್ಚಿನ ವಿವರಕ್ಕೆ ನಮ್ಮ ಒಂದು ಕಚೇರಿಯನ್ನು ಸಂಪರ್ಕ ಮಾಡಿ ನಿಮಗೆ ಅದ್ಭುತ ಮಂತ್ರದೊಂದಿಗೆ ಈ ಒಂದು ತ್ರಿಶೂಲವನ್ನು ಕೊಡ್ತೀವಿ. ನಮಸ್ಕಾರ.